ನಮಸ್ಕಾರ ಸ್ನೇಹಿತರೆ, S Soldier Career Academy YouTube ಚಾನಲ್ಗೆ ಹಾರ್ದಿಕ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಕಾಂಪಿಟೇಷನ್ ಇಟ್ಟಿದ್ದೀವಿ. ಏನಂತಂದ್ರೆ, ಇವ್ರು ಪೊಲೀಸ್ ಫಿಸಿಕಲ್ ಬಂದಾರ, ಇವ್ರು SSC physical ಬಂದಾರ, ಇವ್ರು ಅಗ್ನಿವೀರ್ ಫಿಸಿಕಲ್ ಬಂದಾರ. ಈ ಪೊಲೀಸ್, SSC, Agniveer ನಡುವೆ ನಾವು ಕಾಂಪಿಟೇಷನ್ ಇಟ್ಟಿದ್ದೀವಿ. ಈ ಕಾಂಪಿಟೇಷನ್ ಅಲ್ಲಿ ಯಾರು ಗೆತ್ತಾರ ನೀವು ಕೊನೆ ತನಕ ನೋಡಿ. ಮತ್ತ ಇವ್ರ ಕಡೆಯಿಂದ ಅಡ್ವಾನ್ಸ್ ಆಗಿ ಯಾರಾದ್ರೂ ಕಮೆಂಟ್ ಮಾಡ್ಕೋಬಹುದು, ಇವ್ರು ಗೆಲ್ತಾರ ಅಂತ ಹೇಳ್ಕೊಂಡು ನೋಡ್ಕೋಬಹುದು. ಪೊಲೀಸ್ ಗೆಲ್ತಾರ, SSC ಅಂದ್ರೆ BSF, CRPF ಗೆಲ್ತಾರ ಅಥವಾ ಇಂಡಿಯನ್ ಆರ್ಮಿದವ್ರು ಗೆಲ್ತಾರ, ಯಾರು ಗೆಲ್ಬಹುದು ಅಂತ ಹೇಳಿ ನೀವು ಕಮೆಂಟ್ ಮಾಡ್ರಿ. ಅಡ್ವಾನ್ಸ್ ನೋಡಿದ ಮೇಲೆ ಮತ್ತೆ ಒಬ್ರು ಗೆಲ್ಲೋದು ಕನ್ಫರ್ಮ್ ಗೊತ್ತೇ ಆಗ್ಬಿಡ್ತದ. ಆ ವಿಡಿಯೋನು ಕೊನೆ ತನಕ ನೋಡಿ. ಮತ್ತೆ ಇನ್ನೊಂದು, ಯಾರಾದ್ರೂ SSC, Agniveer, army physical ಮತ್ತೆ ಪೊಲೀಸ್ ಫಿಸಿಕಲ್ ಕೋಚಿಂಗ್ ಬೇಕಾದ್ರೆ ಬರ್ರಿ. ರೆಡಿನಾ? ರೆಡಿ ಇದ್ದೀರಾ? ರೆಡಿನಾ? ಕಾಂಪಿಟೇಷನ್ ಹೆಂಗಿದೆ ಅಂತಂದ್ರೆ, ಜೋತ್ ಬೀಳೋದು, ಯಾರು ಕೊನೆ ತನಕ ಉಳಿತಾನೆ ಆ ವ್ಯಕ್ತಿ ವಿನ್ ಅಂತ ನಾವು ಘೋಷಣೆ ಮಾಡ್ತೀವಿ. ಓಕೆನಾ? ಇವ್ರು ಪೊಲೀಸ್ ಫಿಸಿಕಲ್ ಮುಲ್ಲಾ ಇದ್ದಾರೆ, ಅದೇ ರೀತಿಯಾಗಿ SSC physical Pramoda ಮತ್ತೆ ಅಗ್ನಿವೀರ್ ಫಿಸಿಕಲ್ ಹೆಸರು ಚೇತನ್ ಇದಾನೆ. ಮೂರು ಮಂದಿ ಅದಾರ. ನಾವು ಯಾರಲ್ಲಿ ಯಾರ ನಡುವೆ ಗೆಲ್ತಾರ ಅದು ಕನ್ಫರ್ಮ್ ಆಗಿ ನೋಡೋಣ. ರೆಡಿನಾ? Yes, ready, up. Yes, time stop watch ಹಚ್ತೀನಿ ನೋಡ್ರಿ. ಎಸ್, ಸ್ಟಾಪ್ ವಾಚ್ ಹಚ್ಚಕ್ ಲೇಟ್ ಆಗ್ಯದ, ಆದ್ರೂ ಜೋತ್ ಬಿದಾರ. ಈಗ ಆಮೇಲೆ ಈಗ ಸ್ಟಾಪ್ ವಾಚ್ ಟೈಮ್ ಮಾಡಿ ಸ್ಟಾರ್ಟ್ ಮಾಡಿ ನಾನು. ಲೇಟ್ ಆಗ್ಯದ ಸ್ವಲ್ಪ, ಟೈಮ್ ನೋಡ್ಕೊ. ವಿಡಿಯೋದಲ್ಲಿ ನೀವು ಟೈಮನ್ನು ಕವರ್ ಮಾಡ್ಕೋಬಹುದು, ನೋಡ್ಕೋಬಹುದು ನೀವು. ಓಕೆ, ಹಾ, ರೈಟ್, ನೋಡ್ಕೋಬಹುದು. ಪೊಲೀಸರು ತುಂಬಾ ಗಟ್ಟಿಯಾಗಿ ನಿಂತಿದ್ದಾರೆ. ಗೆಲ್ಬೇಕನ್ನೋ ಪೂರ್ತಿ ಹಠದೊಂದಿಗೆ ಅದಾರ ಅನ್ಕೋತೀನಿ ನಾನು. ಗೆಲ್ತಿರಲ್ಲ?
Sir.
ಪಕ್ಕ ಗೆಲ್ಲೋದು? ಹಾ, ಪ್ರಮೋದ?
Yes sir.
ಪಕ್ಕ ನೀನೇ ಗೆಲ್ತಿ?
Sir.
Confidence?
Yes sir.
Police ಸೋಲ್ತಾನ?
Yes sir.
ಆರ್ಮಿನೂ ಸೋಲ್ತಾನ?
Yes sir.
Confirm? Chetana?
ಗೆಳೆಯದ ನಾನೇ ರೀ.
ಯಾಕೆ ನೀನೇ ಯಾಕೆ ಗೆದ್ದಿತಿ? ನೋಡ, ಪೊಲೀಸ್ SSC ಗೆಲ್ಲಲ್ಲ ಅನ್ಕೋತಿ?
ಕಾನ್ಫಿಡೆನ್ಸ್ ಅದ.
ಹೆಂಗ್ ಕಾನ್ಫಿಡೆನ್ಸ್? ಆರ್ಮಿ ಅಂತೇಳಿ.
ಹಾಂ ರೀ.
ನೋಡ್ರಿ ಸ್ನೇಹಿತರೆ, ಹೆಂಗದ ಒಬ್ಬರ ಮೇಲೆ ಒಬ್ರು ಕಾನ್ಫಿಡೆನ್ಸ್ ಅದಾರ ಇಲ್ಲಿ. ಆರ್ಮಿದವನ್ ಬಹಳ ಓವರ್ ಕಾನ್ಫಿಡೆನ್ಸ್. ಏನಂತಂದ್ರೆ ಪೊಲೀಸು ಸೋಲ್ತಾನೆ, SSC ಸೋಲ್ತಾನೆ ಅಂತೇಳಿ. SSC ಅಂದ್ರೆ ಇನ್ನೊಂದು ಕ್ಲಿಯರ್ ಆಗಿ ಗೊತ್ತಿರಲಿ, SSC meaning BSF, CRPF, ITBP, CISF, SSB. ನೋಡ್ಕೋಬಹುದು ಎಲ್ಲ, SSC ಅವರು ಸೋತ್ ಬಿಟ್ಟಿದ್ದಾರೆ. ಪೊಲೀಸ್ ಮತ್ತು ಆರ್ಮಿದವರು ಕೊನೆ ತನಕ ಗೇಮ್ ಅಲ್ಲಿ ಇದ್ದಾರೆ. ನೋಡ್ಕೋಬಹುದು, ಟೈಮ್ ನಡೀತಾ ಇದೆ. ಬರೀ 53 ಸೆಕೆಂಡ್ಗೆ SSC ಅವರು ಕೆಳಗ್ ಬಿದ್ಬಿಟ್ರು. ನೋಡ್ಕೋಬಹುದು ಎಲ್ಲ, ಪ್ರಮೋದ್ ಸೋತ್ ಬಿಟ್ಟಿದ್ದಾನೆ. ಎಸ್, ಈಗ ಮುಲ್ಲಾ ಕರೆಕ್ಟ್ ಆಗಿ ಮುಲ್ಲಾ ಸಾಬ್ ನಿಂತಿದ್ದಾನೆ. ಮತ್ತೆ ಅದೇ ರೀತಿಯಾಗಿ ಚೇತನ್ ಇದ್ದಾನೆ, ನೋಡ್ಕೋಬಹುದು ನೀವೆಲ್ಲ. ಎಸ್, ಪೊಲೀಸು ಡೌನ್ ಆಯ್ತು. ಅದರ ಅರ್ಥ ಸ್ನೇಹಿತರೆ, ಎಲ್ಲ ಚಪ್ಪಾಳೆ, ಚೇತನ್ಗೋಸ್ಕರ ಚಪ್ಪಾಳೆ. ಎಸ್, ಬೋಲೋ ಭಾರತ್ ಮಾತಾಕೆ. ಸ್ನೇಹಿತರೆ ನೋಡ್ಕೋಬಹುದು, ಅದಕ್ಕೆ ಹೇಳ್ತಾರ ಇಂಡಿಯನ್ ಆರ್ಮಿದವರು ಯಾವತ್ತೂ ಸೋಲಲ್ಲ ಅಂತ ಹೇಳ್ಕೊಂಡು. ಯಾಕಂದ್ರೆ ಯಾವ ದೇಶ ಸೈನ್ಯದೋದೇ ಬಂದು ಯುದ್ಧ ಆಡಿದ್ರು ಬಂತು, ಕಾಂಪಿಟೇಷನ್ ಬಂದು, ಏನಿದ್ರು ಬಂತು, ಅಭಿಮಾನ ಎಲ್ರ ಮೇಲ್ಗಡೆನೇ ಇದೆ. ಆದ್ರೂ ಕೊನೆ ತನಕ ಇಂಡಿಯನ್ ಆರ್ಮಿ ಗೆಲ್ತಾರ ಅನ್ನೋ ಕಾನ್ಫಿಡೆನ್ಸ್ ಇದೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗೋಣ. ಮತ್ತೆ SSC, Agniveer ಮತ್ತು ಪೊಲೀಸ್ ಫಿಸಿಕಲ್ ಟ್ರೈನಿಂಗ್ಗೋಸ್ಕರ ಎಸ್ Soldier Career Academy ಸಂಪರ್ಕಿಸಿ. ಓಕೆನಾ? ಜೈ ಹಿಂದ್.